ಒಂದು ಹಿಂದೂ ದೇವಸ್ಥಾನ, ಇದಕ್ಕೂ ಮತ್ತು M D Sameer, S D P I ಇವುಗಳ ಏನು ಸಂಬಂಧ? ಇವರೆಲ್ಲರೂ ಕೂಡ ಧರ್ಮವನ್ನ ನಾಶ ಮಾಡೋದಕ್ಕೆ, Dharmasthala ವನ್ನ ಕೆಟ್ಟ ಹೆಸರು ತರೋದಕ್ಕೆ, ವೀರೇಂದ್ರ ಹೆಗ್ಡೆ ಅವರಿಗೆ ಕೆಟ್ಟ ಹೆಸರು ತರಕ್ ಮಾಡಿದಂಥ ಷಡ್ಯಂತ್ರ ಈಗಾಗಲೇ ಸ್ಪಷ್ಟ ಆಗೋಗಿದೆ. ಹಾಗಾಗಿ ನಾನು ಒಂದು ಪ್ರಶ್ನೆ ನೇರವಾಗಿ ಕೇಳಕ್ಕೆ ಇಷ್ಟಪಡ್ತೇನೆ. ಇದೇ ರೀತಿ ಷಡ್ಯಂತ್ರ ಅಕಸ್ಮಾತ್ ಯಾವುದಾದ್ರೂ ಕೂಡ ಮುಸಲ್ಮಾನರು ನಮ್ಮ ಪುಣ್ಯಕ್ಷೇತ್ರ ಅಂತ ಅನ್ಕೊಂಡಿರೋಂಥ ಜಾಗಗಳಲ್ಲಿ ಈ ರೀತಿ ಷಡ್ಯಂತ್ರ ನಡೆಸಿ ಅಲ್ಲಿ ಯಾವುದೋ ಹೆಣ್ಮಕ್ಳ ಬಗ್ಗೆ ಅತ್ಯಾಚಾರ ಆಗಿದೆ, ಅತ್ಯಾಚಾರ ಮಾಡಿರಂಥ ಆ ಪುಣ್ಯಕ್ಷೇತ್ರದ ಮುಸಲ್ಮಾನ್ ಪುಣ್ಯಕ್ಷೇತ್ರದ ಅಲ್ಲಿಯ ಮೌಲ್ವಿನೋ ಇನ್ನಾರೋ ಮಾಡಿದ್ರು ಅನ್ನಂತ ಮಾತು ಹೇಳಿದ್ರೆ ಸಾಕಿತ್ತು, ದಂಗೆ ಎದ್ದೋಗೋದು. ಆದರೆ ಹಿಂದೂ ಸಮಾಜ ಇದನ್ನ ಎಲ್ಲಿ ತನಕ ಸಹಿಸ್ಕೊಂಡಿತ್ತು? ಇದು ಹೌದು ಅಲ್ಲ, ಹೌದು ಅಲ್ಲ. ಹನ್ನೆರಡು ವರ್ಷ ಹನ್ನೆರಡು ವರ್ಷ ಚರ್ಚೆಗಳು ನಡೀತು. ಚರ್ಚೆಗಳು ನಡೆದ ನಂತರ ಎಸ್ ಐ ಟಿ ಇದಕ್ಕೆ ಕಾರಣ ಯಾರು? ಎಸ್ ಐ ಟಿ ಕಾರಣ ಯಾರು? ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯ ಸರ್ಕಾರವೇ ಇದು ಅನೌನ್ಸ್ ಮಾಡಬೇಕು. ಇದ್ರ ಹಿಂದೆ ಎಸ್ ಐ ಟಿ ಮಾಡೋದಕ್ಕೆ ಎಡಪಂಥೀಯರ ಕಾರಣವಾ, ಧರ್ಮ ವಿರೋಧಿಗಳ ಕಾರಣವಾ, ಅಥವಾ ಯಾರು ರಾಷ್ಟ್ರದ್ರೋಹಿ ಸಂಘಟನೆಗಳು ಇದಕ್ಕೆ ಕಾರಣವಾ? ಅವ್ರ ಒತ್ತಡಕ್ಕೆ ಏನಾದ್ರು ರಾಜ್ಯ ಸರ್ಕಾರ ಎಸ್ ಐ ಟಿ ನಿರ್ಮಾಣ ಮಾಡ್ತಾ? ಇದ್ರ ಬಗ್ಗೆನೂ ಕೂಡ ಸಂಬಂಧಪಟ್ಟ ಎಲ್ಲ ಅಂಶಗಳು ಬರ ಬೆಳಕಿಗೆ ಬರಬೇಕಾಗಿದೆ. ಅದಕ್ಕೋಸ್ಕರ ಒಟ್ಟಾರೆ Dharmasthala ಅಪವಿತ್ರ ಆಯಿತು ಈ ಎಲ್ಲ ದ್ರೋಹಿಗಳಿಂದ ಒಂದು. ಎರಡನೇದು, ಅಲ್ಲಿ ಈ ಷಡ್ಯಂತ್ರ ನಡೆದ್ರಂತ ನಡೆಸಿರಂತ ಇನ್ ಇದಿಷ್ಟು ಜನ ಅಲ್ದೇನೆ ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಎಂ ಡಿ ಸಮೀರ್ ಇರ್ಬೋದು, ಅಥವಾ ಅವನು ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಜಯಂತ್ ಇರ್ಬೋದು, ಇದೆಲ್ಲ ಇವರಷ್ಟೇ ಅಲ್ದೇನೆ ಸುಜಾತ ಭಟ್ಟು, ಚಿನ್ನಯ್ಯ ಇವರೆಲ್ಲ ಅಲ್ದೇನೆ ಇನ್ಯಾವ ಸಂಘಟನೆ ಇದೆ ರಾಷ್ಟ್ರದ್ರೋಹಿ ಸಂಘಟನೆ, ಧರ್ಮ ವಿರೋಧಿ ಸಂಘಟನೆ, ವಿದೇಶಿ ಸಂಘಟನೆ ಏನೋ ಇದೆಯಾ? ಇದಷ್ಟು ಕೂಡ ಹೊರಗಡೆ ಬರಬೇಕಾಗಿದೆ. ಇದಕ್ಕೆ ಇವರು ಇವ್ರ ಪರವಾಗಿ ನಿಂತ್ರಲ್ಲ ವಕೀಲರು, ಅವ್ರು ಹಣ ಕೊಟ್ಟವ್ರು ಯಾರು? ಹನ್ನೆರಡು ವರ್ಷಗಳಿಂದ ಇವ್ರಿಗೆ ಹಣ ಫೀಡ್ ಮಾಡಿದ್ದು ಯಾರು? ಈ ಎಂ ಡಿ ಸಮೀರ್ಗೆ ಯಾರು ಯೂಟ್ಯೂಬ್ಗೆ ಹಣ ಎಲ್ಲ ಕೊಟ್ಟಿದ್ದಾರಾ? ಯಾವ ಧರ್ಮದ್ರೋಹಿ ಸಂಘಟನೆ ಇದು ಕೊಟ್ಟಿದೆ? ಇವೆಲ್ಲ ಬೆಳಕಿಗೆ ಬರಬೇಕಾದ್ರೆ ಇವಾಗೇನು ನಮ್ದು ಎಸ್ ಐ ಟಿ ಇದೆ, ಇವ್ರ ಕೈಲಾಗಲ್ಲ. ಇಲ್ಲಿ ತನಕನೂ ಇವರು ಪ್ರಾಮಾಣಿಕ ಪ್ರಯತ್ನವನ್ನು ನಡೆಸಿದ್ದಾರೆ. ನಾನು ಎಸ್ ಐ ಟಿ ಬಗ್ಗೆ ದೂಷಿಸಲ್ಲ.
ಎಸ್ ಐ ಟಿ ಹೇಗೆ ಮಾಡಿದ್ರು, ಯಾವ ಪ್ರೆಷರಿ ಮಾಡಿದ್ರು ಪ್ರಶ್ನೆ ಬೇರೆ ಸರ್ಕಾರ. ಆದರೆ ಎಸ್ ಐ ಟಿ ಅಧಿಕಾರಿಗಳು ತಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಅನೇಕ ಅಂಶಗಳನ್ನು ಹೊರಗಡೆ ತಂದಿದ್ದಾರೆ. ಆದರೆ ಇದು ವಿದೇಶಿ ವ್ಯಕ್ತಿಗಳಲ್ಲಿದ್ದಾರಾ, ವಿದೇಶಿ ಸಂಘ ಸಂಸ್ಥೆಗಳು ಇದರಲ್ಲಿದ್ದಾರಾ, ಇದು ಡೆಲ್ಲಿ ತನಕ ಹೋಗ್ಬಿಟ್ಟು ಬಂದಿದ್ದಾರೆ. ಇದೆಲ್ಲ ಆಗಿರೋದ್ರಿಂದ ಬೇರೆ ಬೇರೆ ರಾಜ್ಯದ ಸಂಘಟನೆಗಳು ಇದೆ, ವ್ಯಕ್ತಿಗಳು ಇದೆ, ಇದರಲ್ಲಿ ಮುಸಲ್ಮಾನ್ ಸಂಘಟನೆಗಳಿದೆ. ಇದೆಲ್ಲ ಹೌದು ಅನ್ನೋದು ಬಳಕೆ ಬರಬೇಕಾದ್ರೆ ಇಡೀ ಪ್ರಕರಣವನ್ನ ಎನ್ ಐ ಎ ಕೊಡಲೇಬೇಕು. ಎನ್ ಐ ಎ ಕೊಟ್ಟಾಗ ಇಡೀ ಪ್ರಕರಣ ಹೊರಗೆ ಬರುತ್ತೆ. ಮತ್ತು ಇದೇನು ಯಾರ್ಯಾರು Dharmasthala ವನ್ನು ಕಲುಷಿತ ಮಾಡೋಂಥ ಪ್ರಯತ್ನವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರೋ ಅವರೆಲ್ಲರೂ ಸಜೆ ಆಗಬೇಕು, ಶಿಕ್ಷೆ ಆಗಬೇಕು, ಕಠಿಣ ಶಿಕ್ಷೆ ಆಗಬೇಕು. ಕಠಿಣ ಶಿಕ್ಷೆ ಶಿಕ್ಷೆ ಆಗಬೇಕು ಅನ್ನೋದಾದರೆ ಇದಕ್ಕೆ ತುಂಬ ಸ್ಪಷ್ಟವಾಗಿ ನಾನು ಹೇಳ್ತೇನೆ, ರಾಷ್ಟ್ರೀಯ ತನಿಖಾ ದಳ ಎನ್ ಐ ಎ ಮುಖಾಂತರ ಆದರೆ ಮಾತ್ರ ಇದು ಎಲ್ಲ ಪೂರ್ಣ ವಿಚಾರ ಬೆಳಕಿಗೆ ಬರುತ್ತೆ. ಅದಕ್ಕೋಸ್ಕರ ನಾನು ಇಷ್ಟು ಮಾತ್ರ ಹೇಳಕ್ಕೆ ಇಷ್ಟಪಡ್ತೇನೆ. ರಾಜ್ ಈಗಾಗಲೇ ಎನ್ ಐ ಎ ಬೇಕು, ಎನ್ ಐ ಎ ಬೇಕು ಅಂತ ಅನೇಕ ಹಿಂದೂ ಸಂಘಟನೆಗಳು ಧರ್ಮವನ್ನು ಉಳಿಸ್ಬೇಕು ಅಂತ ಹೇಳ್ತಾರಂಥ ವ್ಯಕ್ತಿಗಳು, ಪ್ರಮುಖರೆಲ್ಲ ಹೇಳ್ತಾ ಇರೋಂಥ ಈ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಸಚಿವ ಸಂಪುಟ ಸತೀಶ್ ಜಾರಕಿಹೊಳಿ ಕೂಡ ಇವತ್ತು ಹೇಳಿದ್ದಾರೆ, ಅದನ್ನ ಎನ್ ಐ ಎ ಕೊಟ್ಟರೆ ತಪ್ಪಿಲ್ಲ. ಹಾಗಾಗಿ ಈ ಒಂದು Dharmasthala ದ ಒಂದು ಏನು ಘಟನೆ ನಡೆದಿದೆ, ಹನ್ನೆರಡು ವರ್ಷಗಳಿಂದ ನಡ್ಕೊಂಡ್ ಬಂದಿದೆ, ಇದರ ಸಂಪೂರ್ಣ ನ್ಯಾಯ ಹೊರಗೆ ಬರಬೇಕು ಅನ್ನೋದಾದ್ರೆ ಯಾವ್ಯಾವ ಸಂಘಟನೆಗಳಿದೆ, ಯಾವ್ಯಾವ ವಿದೇಶಿ ಶಕ್ತಿಗಳಿದೆ, ಎಲ್ಲೆಲ್ಲಿಂದ ಹಣ ಬಂದಿದೆ ಮತ್ತು ಯಾವ್ಯಾವ ವ್ಯಕ್ತಿಗಳು ಇದನ್ನು ಷಡ್ಯಂತ್ರ ಮಾಡಿದ್ದಾರೆ, ಇದಷ್ಟು ಹೊರಗೆ ಬರಬೇಕಾದ್ರೆ ಎನ್ ಐ ಎ ಮುಖಾಂತರನೇ ಹೊರಗೆ ಬರಬೇಕು. ಆಗ ಇಡೀ ಧರ್ಮದ ಒಂದು ವಿಶೇಷವಾದ ಜಾಗ ಆಗಿರೋಂಥ Dharmasthala ಕ್ಕೆ ನ್ಯಾಯ ಸಿಗತ್ತೆ, ಹಿಂದೂಗಳಿಗೆ ನ್ಯಾಯ ಸಿಗತ್ತೆ, ವೀರೇಂದ್ರ ಹೆಗ್ಡೆಯವರಿಗೂ ನ್ಯಾಯ ಸಿಗತ್ತೆ ಅಂತ ನನಗನ್ಸ್ತಾ ಇದೆ. ಈ ಕಲುಷಿತವಾಗಿರೋಂಥ ಈ ಒಂದು ವ್ಯವಸ್ಥೆನ ಸರಿ ಮಾಡಬೇಕಾದ್ರೆ ಎನ್ ಐ ಎ ಮುಖಾಂತರ ಕೂಡ ಇದಾಗಬೇಕು ಅನ್ನೋಂಥ ತನಿಖೆ ಆಗಬೇಕು ಅನ್ನೋಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾನು ಮಾಡೋದಕ್ಕೆ ಇಷ್ಟಪಡ್ತೇನೆ.